Manvi ತಾಲೂಕಿನ ಶ್ರೀ ರೇಣುಕಾ ಯಲ್ಲಮ್ಮದೇವಿ ಮಠ ಸುಕ್ಷೇತ್ರ ತಮ್ಮಾಪುರ ಗ್ರಾಮದಲ್ಲಿ ಇದೇ ದಿನಾಂಕ ಇಪ್ಪತ್ತು ಎರಡು ಎರಡು ಸಾವಿರದ ಇಪ್ಪತ್ತೈದು ಗುರುವಾರದಿಂದ ಇಪ್ಪತ್ತೊಂದು ಎರಡು ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರದವರೆಗೆ ಶ್ರೀ ರೇಣುಕಾ ಯಲ್ಲಮ್ಮದೇವಿ ಜಾತ್ರಾ ಮಹೋತ್ಸವ ಹಾಗೂ ಉಭಯ ಶ್ರೀಗಳ ತುಲಾಭಾರ ಸೇವೆ ಕಾರ್ಯಕ್ರಮ ನಡೆಯಲಿದೆ. ಪರಮ ಪೂಜ್ಯರು ಜಗದ್ಗುರು ಶ್ರೀ ಬಸವಪ್ರಸಾದ ಮಹಾಸ್ವಾಮಿಗಳು, ಶ್ರೀ ಶಿವಶಕ್ತಿ ಪೀಠ ಇರ್ಕಲ್ ಮಠ ತಮ್ಮಾಪುರ ಪರಮ ಪೂಜ್ಯ ಶ್ರೀ ಕುಬೇರಪ್ಪ ಗುರುಗಳು ಹಾಗೂ ಧರ್ಮಪತ್ನಿ ಶ್ರೀ ಪಾರ್ವತಮ್ಮ ಅವರ ಸಂಕಲ್ಪದಂತೆ ಮೂರನೇ ವರ್ಷದ ಜಾತ್ರಾ ಮಹೋತ್ಸವವು ಜರುಗುವುದು. ದಿನಾಂಕ ಇಪ್ಪತ್ತು ಎರಡು ಎರಡು ಸಾವಿರದ ಇಪ್ಪತ್ತೈದು ಗುರುವಾರದಂದು ಹೋಮ ಪೂಜೆ ಹಾಗೂ ಅಭಿಷೇಕ ನೆರವೇರುತ್ತದೆ. ದಿನಾಂಕ ಇಪ್ಪತ್ತೊಂದು ಎರಡು ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರ ಬೆಳಿಗ್ಗೆ ಎಂಟು ಗಂಟೆಗೆ ಪಲ್ಲಕ್ಕಿ ಸೇವೆ, ನೂರ ಒಂದು ಕಳಸದೊಂದಿಗೆ ಒಂದೇ ಸಮವಸ್ತ್ರದೊಂದಿಗೆ ಗಂಗೆ ಪೂಜೆ ಮತ್ತು ಪರಮಪೂಜ್ಯ ಜಗದ್ಗುರು ಶ್ರೀ ಸದ್ಗುರು ಬಸವಪ್ರಸಾದ ಶ್ರೀ ಶಿವಶಕ್ತಿ ಪೀಠ ಇರ್ಕಲ್ ಮಠ ಶ್ರೀಮತಿ ಪಾರ್ವತಮ್ಮ ಶ್ರೀ ಎಂಕೋಬ ಪೂಜಾರಿ ಹಾಗೂ ಮಕ್ಕಳು ತಮ್ಮಪುರ ಇವರಿಂದ ನಾಲ್ಕನೇ ತುಲಭಾರ. ಪರಮಪೂಜ್ಯ ಕುಬೇರಪ್ಪ ಗುರುಗಳಿಗೆ ಶ್ರೀಮತಿ ನಿರ್ಮಲಾ ಶ್ರೀ ನರಸಿಂಹಲು ಉಪ್ಪ ರಾಯಚೂರಿವರಿಂದ ಐದನೇ ತುಲಭಾರ. ದಿನಾಂಕ ಇಪ್ಪತ್ತೊಂದು ಸಂಜೆ ಐದು ಮೂವತ್ತಕ್ಕೆ ಜಾತ್ರಾ ರಥೋತ್ಸವ ಜರುಗಲಿದೆ. ಹರಗುರು ಚರ ಮೂರ್ತಿಗಳು, ಸಂಸದರು, ವಿಧಾನ ಪರಿಷತ್ ಸದಸ್ಯರು, ಶಾಸಕರು, ಮಾಜಿ ಶಾಸಕರು ಹಾಗೂ ಹಿರಿಯ ರಾಜಕೀಯ ಮುಖಂಡರು ಮತ್ತು ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಸದಸ್ಯರು, ಇನ್ನು ರೈತ ಬಾಂಧವರು ಪಾಲ್ಗೊಳ್ಳಲಿದ್ದಾರೆ. ಆದ ಕಾರಣ ಸಕಲ ಭಕ್ತರು ತನು ಮನದಿಂದ ಸೇವೆ ಸಲ್ಲಿಸಿ ಶ್ರೀ ರೇಣುಕಾ ಯಲ್ಲಮ್ಮ ದೇವಿ ಹಾಗೂ ಗುರುಗಳ ಕೃಪೆಗೆ ಪಾತ್ರರಾಗಲು ಮನವಿ. ದಿನಾಂಕ ಇಪ್ಪತ್ತೊಂದು ರಾತ್ರಿ ಒಂಬತ್ತು ಗಂಟೆಗೆ ನರ ನಾಗರು ಎಂಬ ಸುಂದರ ಸಾಮಾಜಿಕ ನಾಟಕ ಕೂಡ ಇರುತ್ತದೆ ಎಂದು ದೇವಸ್ಥಾನ ಸಮಿತಿ ತಿಳಿಸಿದೆ.